ಆನಂದಪುರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ 2024-25ನೇ ಸಾಲಿನ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಗಾಂಜಾದ ಸುದ್ದಿಯೇ ಸದ್ದು. ಅಂಗನವಾಡಿ ಮೇಲ್ವಿಚಾರಕರು, ಪಶುಸಂಗೋಪನಾ ಇಲಾಖೆ, ಶಿಕ್ಷಣ ಇಲಾಖೆ, ಆರಕ್ಷಕ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ, ನಿಲಯ ಪಾಲಕರು, ನ್ಯಾಯಬೆಲೆ ಅಂಗಡಿ, ಗ್ರಂಥಾಲಯ ಹಾಗೂ ಮಾಧ್ಯಮ ಪ್ರಮುಖರೊಂದಿಗೆ ಈ ಒಂದು ಸಭೆ ನಡೆಸಲಾಯಿತು. ಯುವ ಉತ್ಸಾಹಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಕುಮಾರ್ ಅವರು ಸಮಾನ ಮನಸ್ಕ ಹಾಗೂ ಸಮಾನ ವಯಸ್ಕರ ಆಡಳಿತ ಗ್ರಾಮ ಪಂಚಾಯಿತಿ ನಮ್ಮದು ಎನ್ನುವುದರ ಮೂಲಕ ಕೆಡಿಪಿ ಸಭೆಯಲ್ಲಿ ಉಪಸ್ಥಿತರಿದ್ದ ಎಲ್ಲ ಇಲಾಖಾ ಅಧಿಕಾರಿಗಳಿಂದ ಮಾಹಿತಿಗಳನ್ನು ಪಡೆದರು. ಸಭೆಗೆ ಗೈರು ಹಾಜರಾದ ಇಲಾಖಾ ಅಧಿಕಾರಿಗಳಿಗೆ ಶಿಸ್ತು ಕ್ರಮ ಕೈಗೊಳ್ಳಲು ತಾಲೂಕ್ ಪಂಚಾಯಿತಿ ಪ್ರಸ್ತಾವನೆ ಸಲ್ಲಿಸಲು ಸಹ ಇದೇ ಸಂದರ್ಭದಲ್ಲಿ ತಿಳಿಸಿ ಮಾತನಾಡಿದರು.
ಬಗ್ಗೆ ಹೇಳಿದ್ರಿ. ಅದ್ರ ಹಾವಳಿ ಇದೆ ಅಂದ್ರೆ ನಾವೀಗ RTO ready ಮಾಡ್ತಾ ಇದೀವಿ ಲೆಟರು. ಅದ್ರ ಬಗ್ಗೆ ಯಾವುದೇ ಡೌಟು ಮಾಡ್ಕೊಳ್ಳೋದು ಬೇಡ. ಈಗ ಹೇಳ್ತೀನಿ, ಇಲ್ಲಿ ಬಂದಿರೋ ಅಧಿಕಾರಿಗಳು ಯಾರ್ಯಾರು ಬಂದಿಲ್ಲ ಅವ್ರಿಗೆ 100% ಅವ್ರ ಡಿಪಾರ್ಟ್ಮೆಂಟ್ ನೋಟಿಸ್ ಮಾಡೋಲ್ಲ. ನಾವು ನಾಳೆ ಬೆಳಿಗ್ಗೆ ನಡೆಯಾಗ್ತಿದೆ, ಅವ್ರಿಗೆ ನೋಟಿಸ್ ಇದೆ, ಅದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಲೆ. ನಾನು ಹೇಳಿದ್ನಲ್ಲ, ಪಂಚಾಯತಿ ಆಕ್ಟ್ ಏನು ಅನ್ನೋದು ನಾನು ತೋರಿಸ್ಬಿಡ್ತೀನಿ, ಅದ್ರ ಬಗ್ಗೆ ತಪ್ಪು ತಿಳ್ಕೊಬೇಡಿ.
ಮಾಹಿತಿ ಕೊಡ್ರಿ, ಯಾರು ಬಂದಿಲ್ಲ ಅವ್ರಿಗೆ ಹೇಳ್ಕೊಡಿ.
ಅಲ್ಲ, ಅದ್ರ ಹೇಳ್ತೀನಿ ಈಗ.
ಅಲ್ಲ, KEB department ಬಂದಿಲ್ಲ.
ನಾನು ಹೇಳ್ತಾ ಬರ್ತೀನಿ.
ಹೇಳಿ ಹೇಳಿ.
ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಅನಂತಪುರ ಹೇಗೆಂದ್ರೆ ಸಣ್ಣ ಊರು ದೊಡ್ಡದಾಗಿ ಬೆಳೆದಿದೆ. ಸಾಗರ ತಾಲೂಕಿನ ಅತಿ ದೊಡ್ಡ ಪಂಚಾಯತಿ, 31 ಪಂಚಾಯತಿ ಅನಂತಪುರ ಅತಿ ಹೆಚ್ಚು ರೆವಿನ್ಯೂ ಇರೋ ಪಂಚಾಯತಿ ಅಂತ. ನರಸಿಂಹಾಚಾರ್ಯ ಗ್ಯಾರೇಜ್ ಇಂದ ಏನ್ ನಮಗೆ ಗೇಟ್ ತನಕ ಬರುತ್ತೆ. ಇಲ್ಲಿ ಮಧ್ಯ ಕೆರೆ, ಆ ಕಡೆ ತೋಟ, ಈ ಕಡೆ ರೈಲ್ವೆ ಸ್ಟೇಷನ್, ಈ ಕಡೆ ಹಾಸ್ಪಿಟಲ್ ಮಿಡ್ಲಲ್ಲಿ ಇದೆ. ಏನಂದ್ರೆ ಒಂದು ಪ್ಲೇಸ್ ಜನ ಹಿರಿಯರು ರೆಡಿ ಮಾಡ್ಬಿಟ್ಟಿದ್ದಾರೆ, ಅದರಲ್ಲೇ ನಾವು ರೆಡಿ ಮಾಡ್ತಾ ಇದೀವಿ. ಈಗಾಗಲೇ ನಾವು ನಮ್ಮ ಎಲ್ಲ ಮೆಂಬರ್ಗಳು ಸೇರಿ 30ನೇ ತಾರೀಕು ಡಿಸೈಡ್ ಆಗುತ್ತೆ. ಹೇಗೆಂದ್ರೆ ಫುಡ್ ಕೋರ್ಟ್ ಮಾಡ್ಬೇಕು ಅಂತ. ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಫುಡ್ ಕೋರ್ಟ್ ಮಾಡಿ ಚಂದ ತೋರ್ಸಕ್ಕಂತಲ್ಲ, ಆನಂದಪುರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸರಿ ಮಾಡ್ಬೇಕು ಅಂತ. ಆರು ಎಲ್ಲ ಒಂದ್ ಕಡೆ ಆಗಿದೆ, ಪಾರ್ಕಿಂಗ್ ಸ್ವಲ್ಪ ಕಡಿಮೆ ಬೀಳುತ್ತೆ ಹೊರೆ ನಮಗೆ ಅಂತ. ಬೇರೆ ಉದ್ದೇಶ ಇರಲಿಲ್ಲ. ಜನಕ್ಕೂ ಒಂದು ಉದ್ಯೋಗ ಸಿಗುತ್ತೆ, ಅವರು ದುಡಿಮೆ ಮಾಡ್ಕೊಂತಾರೆ ಅನ್ನೋ ಉದ್ದೇಶ ನಮ್ದಾಗಿರುತ್ತೆ. ಆ ಭಾಗ ಅದೇ ಸ್ಕೂಲಲ್ಲಿ ಓದ್ದವರು. ಆ ಸ್ಕೂಲು ಹೇಗ್ ಬೆಳೆದಿತ್ತು ಅಂದ್ರೆ, ನೀವು ನಾನ್ ತಿಳಿದ ಮಟ್ಟಿಗೆ ನನಗೆ ನಾನು ತಿಳ್ಕೊಂಡು ನಾನು ಹೇಳ್ದೆ, ನಾನು ಒಂದು ಟೈಮ್ ಮುಖ್ಯಮಂತ್ರಿಗಳಾಗಿದ್ದೆ ಅಲ್ಲಿ. ಅಲ್ಲಿ ಸಾಂಸ್ಕೃತಿಕ ಕಲ್ಚರಲ್ ಆಕ್ಟಿವಿಟೀಸ್ ಎನಿ ಬೆಳೆದಷ್ಟು ಯಾವುದೇ ಸ್ಕೂಲಲ್ಲೂ ಬೆಳೆದಿಲ್ಲ. ಆ ಸ್ಕೂಲ್ ಈಗ ಶಿಥಿಲಾವಸ್ಥೆ ಬಂದಿದೆ. ಅದನ್ನ ನಾನು MP ಅವರ ಗಮನಕ್ಕೂ ತರ್ತಾ ಇದ್ವಿ.
ಮಾನ್ಯ ನಮ್ಮ ಹಿರಿಯರೊಬ್ಬರು ಮುಖಂಡರು ಕರ್ಕೊಂಡೋಗಿ ಅದನ್ನ ಮಾತಾಡ್ತೀವಿ. ನಮ್ಮ ಸದಸ್ಯರುಗಳೆಲ್ಲ ಸೇರಿ ಸದ್ಯದಲ್ಲಿ ಅವರು ಭೇಟಿ ಕೊಡ್ತಾರೆ. ನಾನು ಈಗಾಗಲೇ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಸಾಂಸ್ಕೃತಿಕ ಭವನ ನೀವು ಹೇಳೋದಕ್ಕೆ ನಾನೇ ಹೆಸರಿಟ್ಟು ಸಾಂಸ್ಕೃತಿಕ ಭವನ ಮಾಡಬೇಕು ಅಂತ. ಅಲ್ಲಿ ಒಂದೆಲ್ಲ ನಮ್ಮ ಸ್ಕೂಲ್ ಮಕ್ಕಳು ಒಂದು ಕರಾಟೆ ಸ್ಕೂಲ್ ಹೋಗ್ತಾರೆ, ಬೇರೆ ಕಡೆ ಹೋಗ್ತಾರೆ, ಒಂದು ಡ್ಯಾನ್ಸ್ ಸ್ಕೂಲ್ ಬೇರೆ ಕಡೆ ಹೋಗ್ತಾರೆ. ನೀವು ಹೇಳಿದ ಮಾಧ್ಯಮ ಮಿತ್ರರು ಇದ್ದೀರಿ, RA department ಇದೆ, ಪ್ರತಿಯೊಂದು ಕಲ್ಚರ್ ಆಕ್ಟಿವಿಟೀಸ್ ಅಲ್ಲಿ ನಡಿಬೇಕು, ಅದನ್ನ ಜಾಗ ಉಳಿಸ್ಬೇಕು. ಯಾಕಂದ್ರೆ ಅದು ದಾನ ಮಾಡಿದ ಜಾಗ. ನಾನು ಇತಿಹಾಸ ಓದಿದ್ದೀನಿ, ಅದು 100 ವರ್ಷದ ಸ್ಕೂಲು, ಅದನ್ನ ಹಾಳು ಮಾಡಕ್ಕೆ ನಾವು ಬಿಡಲ್ಲ. ಸದ್ಯದಲ್ಲಿ ಇನ್ನೊಂದು 10 ದಿವಸದಲ್ಲಿ ನಾವು MP ಅವರನ್ನು ಭೇಟಿ ಮಾಡಲಿದ್ದೇವೆ. ನಮ್ಮ ಮುಖಂಡರ ಗ್ರೀನ್ ಸಿಗ್ನಲ್ ನಾವು ಕಾಯ್ತಾ ಇದ್ದೀವಿ. ಜೊತೆಗೆ
ಚಂಪಕ ಸರಸ್ ಮಹಂತಿನ ಮಠಕ್ಕೆ ಸಂಬಂಧಿಸಿದಂತೆ ಮುಂದಿನ ದಿನಗಳಲ್ಲಿ ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ನಿರ್ವಹಣೆ ಮಾಡಲು ಕ್ರಮವಹಿಸುವ ಬಗ್ಗೆ ತಿಳಿಸಿದ ಮಾತನಾಡಿದ್ದು.
ಅಭಿವೃದ್ಧಿ ಕಾರ್ಯಕ್ರಮ KDP ಅಲ್ಲಿ ಹೆಂಗನ್ನಿಸ್ತು ಅಂದ್ರೆ ನಮಗೆ ಮತ್ತೆ ಹೊಸದಾಗಿ ನಾವು ಆರ್ಗ್ಯೂ ಮಾಡಂಗ ಅನ್ಸ್ತು. ಅವರು ಏನೇನು ಅಭಿವೃದ್ಧಿ ಮಾಡಿರಿ, ನೀವು 6 ತಿಂಗಳಿಗೆ ಏನೇನು ಡೆವಲಪ್ಮೆಂಟ್ ಮಾಡಿರಿ ಹೇಳ್ರಿ ಅಂದ್ರೆ ಪಾಪ ಅವರು ನ್ಯೂನತೆಗಳನ್ನ ಹೇಳಿದ್ರು. ಮುಂದಿನ ದಿನಗಳು ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ಪಂಚಾಯತಿ ಕಾನೂನು RDPR department ತನ್ನದೇ ಆದ ಸ್ವಂತ ಕಾನೂನು ಹೊಂದಿದೆ. ನಿಮ್ಗೆಲ್ಲ ಗೊತ್ತಿದೆಯಲ್ಲ ಅದರ ಅನುಭವ, ಸರಿಯಾಗಿ ತಿಳ್ಕೊಂಡಿಲ್ಲ ಕೆಲವರೆಲ್ಲ. ಪಂಚಾಯತಿ ಅಂದ್ರೆ ಏನಂತೆ, ಲೋಕಲ್ ಹುಡುಗರು ಪಂಚಾಯತಿರು ಲೋಕಲ್ ಆಗಿ ಇರ್ತಾರೆ ತಿಳ್ಕೊಂಡ್ಬಿಟ್ಟಿದ್ರಿ. ಕಾನೂನು ಬಳಸಿದ್ರೆ ನಿಮ್ಮ ಕಾನೂನು ಅರಿವು ನಿಮ್ಗೆ ಸರಿಯಾಗಿರಲ್ಲ. ಆ ರೀತಿ ನಡೆಸ್ಬಲ್ಲೆವು ನಾವು. ಇದನ್ನ ಗಮನದಲ್ಲಿಟ್ಕೊಳ್ಳಿ. ಹಾಗೆ ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ನೀವು ತುಂಬಾ ಕೆಲಸಗಳ ಕಾರ್ಯಗಳು ಹೇಳಿದ್ರಿ, ನಮ್ಮ ಸಹ ಸದಸ್ಯರು ಸಹ ಎಲ್ಲರೂ ಮಾತಾಡಿದ್ದಾರೆ. ಇಲ್ಲಿ ರವಿಯವರ ವಿಚಾರ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಚಂಪಕ ಸರಸು ಈಗಾಗಲೇ ನಾವು AC ಅವರ ಹತ್ರ ನಾನು ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ನಮ್ಮ ಸದಸ್ಯರು ಸೇರಿ ಮಾತಾಡಿದ್ದೀವಿ. ಅವರು ಇದ್ರ ಬಗ್ಗೆ ಡೆಫಿನೇಷನ್ ಪೂರ್ತಿ ನಾನೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ವಸೂಲಾತಿ ಮಾಡ್ತಿರೋದು ಏನಂದ್ರೆ, ನಿಮ್ಮಲ್ಲಿ ಒಳ್ಳೇದು ತಿಳ್ಕೊಳ್ಳಿ ತಪ್ಪು ತಿಳ್ಕೊಳ್ಳಿ, ಏನಂದ್ರೆ ಅದು ಅಲ್ಲಿರೋ ಕ್ಲೀನಿಂಗ್ ಮಾತ್ರ, ಬೇರೆ ಉದ್ದೇಶಕ್ಕೆ ಬಳಸ್ತಿಲ್ಲ. ಹಂಗಂತೇಳಿ ನೀವು ಹೇಳಿ ಸರಿ ಇದೆ, ಅಲ್ಲಿ ಯಾವುದೋ ಬೇರೆ ಸಂಸ್ಥೆ ಇದ್ ಮಾಡ್ತಾರೆ, ಅದನ್ನ ಇದ್ ಮಾಡ್ತಿರಿಂದ ಅವರು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಆಕ್ಚುಲಿ ನೀವು ಯಶೋ ಮಾರ್ಗನ ಕರ್ಕೊಂಡ್ ಬಂದು ಕೆಲಸ ಮಾಡಿಸಿದ್ರಿ. ಆಕ್ಚುಲಿ ಪಂಚಾಯತಿ ಇಂಟಿಮೇಷನ್ ಕೊಟ್ಟಿರ್ಲಿಲ್ಲ, ಆದ್ರೂ ಮಾಡಿದ್ರಿ. ನಿಮ್ಮಿಂದಲೇ ಶುರುವಾಗಿದ್ದು ಅಭಿವೃದ್ಧಿ. ಸಂಘ ಸಂಸ್ಥೆಗಳು ಹಿಂದೆ ಮಾಡಿರ್ಬೋದು. ಆ ಚಂಪಕ ಸರಸು ಶುರುವಾಗಿದ್ದೇ ಇತಿಹಾಸ ಪರಂಪರೆ ಟ್ರಸ್ಟಿಂದಲೇ ಶುರುವಾಗಿದ್ದು ಅಭಿವೃದ್ಧಿ. ನೀವು ಮಾಡಿದ್ದು ಇನ್ನೂ ಹಾಗೆ ಇದೆ. ಈಗಿನ ಟ್ರಸ್ಟ್ ಅವ್ರು ಕೆಲಸ ಮಾಡ್ತಾರೆ. ಏನೇ ಮಾಡಿದ್ರು ಅದು ಪಂಚಾಯತಿ ಆಸ್ತಿ, ಪಂಚಾಯತಿ ಹೆಸರು ದಾಖಲಾತಿ ಇದೆ, ಪಂಚಾಯತಿ ಸುಪರ್ದಿ. ನಾವು ವೇಟ್ ಮಾಡ್ತಾ ಇದೀವಿ, ಇದು ಎಲ್ಲಿ ತನಕ ಹೋಗುತ್ತೆ, ರೆಡಿ ಆಗಲಿ ಅಂತ. ಮೊನ್ನೆ ಯಾರೋ ಡೆತ್ ಆದಾಗ ನಾವು AC office ಹೋಗಿ ಮಾತಾಡ್ಕೊಂಡು ಸರ್ ಹೀಗೆ ಪಂಚಾಯತಿ ಕೇಳ್ತಾರೆ ಅಂತ. ಅದು ಪಂಚಾಯತಿ ಆಸ್ತಿನೇ, ತಪ್ಪು ತಿಳ್ಕೊಬೇಡಿ. ಅಲ್ಲೆಲ್ಲೂ ಲಾಗಿಂಗ್ ನಡೆಯಕ್ಕೆ ಆಗ್ತಾ ಇಲ್ಲ ಅನ್ಕೊಂಡಿದೀನಿ. ಅದೆಲ್ಲೂ ಆಗಲ್ಲ, ಪಂಚಾಯತಿ ಹೋರ್ಡಿಂಗಲ್ಲಿ ಇದೆ. ಇನ್ನು ಆಗುತ್ತೆ ಉದ್ದೇಶಕ್ಕಾಗಿ ನಾವು ಯೋಚನೆ ಮಾಡಿದ್ವಿ. ಮತ್ತೆ ಒಂದು ಪ್ಲೇಸ್ ಈಗ ಹಾಸ್ಪಿಟಲ್ ಮುಂಭಾಗದ ಪ್ಲೇಸ್ ಸ್ವಲ್ಪ ವ್ಯತ್ಯಾಸ ಆಗಿದೆ ನಮಗೆ. ಯಾಕಂದ್ರೆ ಅಲ್ಲಿರೋ ಲಗೇಜ್ ಸ್ಟ್ಯಾಂಡರ್ಗೆ ಬೇರೆ ಜಾಗ ಕೊಟ್ಟು ನಾವು ಯೋಚನೆ ಮಾಡಿದ್ವಿ. ಅದು ನಮ್ಮ ಸಾಮಾನ್ಯ ಸಭೆಯಲ್ಲಿ ನಾವು ಇಷ್ಟು ಜನ ಮೆಂಬರ್ಗಳ ಸಮ್ಮುಖದಲ್ಲಿ ಅವರೆಲ್ಲ ಒಪಿನಿಯನ್ ಪಡೆದು ನಾವು ತೀರ್ಮಾನ ತಗೊಂತೀವಿ. ಆಮೇಲೆ ನೀರಿನ ಟ್ಯಾಂಕಿನ ಕ್ಲೀನಿಂಗ್ ಬಗ್ಗೆ ಹೇಳಿದ್ರಿ. ನೀರಿನ ಟ್ಯಾಂಕು ನಿಮ್ಗೆ ಗೊತ್ತಿದೆಯೋ ಇಲ್ಲೋ, ಪ್ರತಿ 3 ತಿಂಗಳಿಗೆ ಕ್ಲೀನ್ ಆಗುತ್ತೆ.
ಈಗಾಗಲೇ ಹಳೆ ಟ್ಯಾಂಕ್ ನಾವು ರೆಡಿ ಮಾಡಿಸ್ತಾ ಇದೀವಿ. ಹಾಸ್ಪಿಟಲ್ ಹಿಂಭಾಗ ಟ್ಯಾಂಕ್ ಹಳೇದಾಗಿದ್ರು ರೆಡಿ ಮಾಡಿಸ್ತೀವಿ. ಮತ್ತೆ ಬಸವನ ಬೀದಿರೋ ಟ್ಯಾಂಕು. ನಮ್ಮೂರಿಗೆ ನೀರಿನ ಕೊರತೆ ಇದೆ. ಮಲಂದೂರಿಂದ ಅನಂತಪುರಕ್ಕೆ ನೀರು ಬರಬೇಕು, ಜೆಡಿ ಸರ್ ಬರಬೇಕು. ಈಗಾಗಲೇ ಎಲ್ಲಾ ಕಡೆನೂ ಜಲಜೀವನ್ ವ್ಯವಸ್ಥೆ ರೆಡಿ ಆಗ್ತಿದೆ. ಅನಂತಪುರದಲ್ಲಿ ಮುಗಿದಿದೆ, ಸಿದ್ದೇಶ್ವರಲ್ಲಿ ಅರ್ಧ ಆಗಿದೆ, ಮುಂಬಾಳ ಮುಗಿದಿದೆ, ಮಲಂದೂರು ನಡೀತಾ ಇದೆ, ದಾಸಕೊಪ್ಪ ನಡೀತಾ ಇದೆ. ಎಲ್ಲಾ ಕಡೆಗೂ ಇನ್ನೇನು ಮಳೆ ನಡೀತಿದ್ದಂಗೆ ಕೆಲಸ ಎಲ್ಲ ಕ್ಲಿಯರ್ ಆಗುತ್ತೆ. ಈಗಾಗಲೇ ಇಂಜಿನಿಯರ್ ಇದೆ. 1 ಲಕ್ಷ ಟ್ಯಾಂಕಿ ಹಾಸ್ಪಿಟಲ್ ಹಿಂಭಾಗ ರೆಡಿ ಆಗ್ತಿದೆ. ಸದ್ಯದಲ್ಲಿ 2-3 ತಿಂಗಳು ಕ್ಲೋಸ್ ಆಗುತ್ತೆ. ಅದ್ರ ಜೊತೆಗೆ ಒಂದು ಕೊಯಮತ್ತೂರು ಇನ್ಸ್ಟಾಲ್ಮೆಂಟ್ ನಾವು ರೆಡಿ ಮಾಡ್ತೀವಿ. ನಾವು ಒಂದಿಷ್ಟು ಜನ ಮೆಂಬರ್ ಹೋಗಿ ನೋಡ್ಕೊಂಡ್ ಬಂದ್ವಿ. ಆ ಇನ್ಸ್ಟಾಲ್ಮೆಂಟ್ ರೆಡಿ ಆಗಿದೆ. ಅದಕ್ಕೆ ಹಣಕಾಸು ವ್ಯವಸ್ಥೆ ನಾವು ರೆಡಿ ಮಾಡಿದ್ವಿ. ಅದಕ್ಕೆ ಸದ್ಯದಲ್ಲೇ ಒಂದು ಮುಂದಿನ ತಿಂಗಳು ನಾವು ಅದನ್ನು ಮಾಡಿಸಿ ತಮಗೆಲ್ಲ ಗಮನಕ್ಕೆ, ಮಾಧ್ಯಮ ಮಿತ್ರರ ಗಮನಕ್ಕೆ ತರ್ತೀವಿ. ಇದು ಸಣ್ಣ, ನಿಮ್ ಸಣ್ಣ ತಪ್ಪು ನೀವು ದೊಡ್ಡದಾಗ ಆಗುತ್ತೋ ಅನ್ಕೊಂಡೆ ನಾನು. ಮುಂದಿನ ದಿನಗಳಲ್ಲಿ ನಿಮ್ಮ ಕೆಡಿಪಿ ಸಭೆ ಮುಂದೆ ಯಾರೇ ಇದ್ರು ನಡೆದ್ರು ನೀವು ಆ ಸಭೆಯಲ್ಲಿ ನಾನು ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಹೇಳ್ಬೇಕು ಹೊರತು ನಾನು ಇನ್ನೂ ಹೊಸದಾಗಿ ಮಾಡ್ತೀನಿ ಅಂತ ನೀವು ತಲೆ ತಗ್ಸಿ ತಿಳಿಸೋದು ನಂಗೆ ಇಷ್ಟ ಅಲ್ಲ ಅನ್ಕೊಂತೀನಿ. ದಯವಿಟ್ಟು ಅವಕಾಶಕ್ಕಾಗಿ ನಿಮ್ಗೆಲ್ಲರಿಗೂ ಮತ್ತೆ ಮುಂಬಸ್ತಾ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ.
ಕಂದಾಯ ಇಲಾಖೆ ಇಲ್ಲಲ್ರಿ? ಕಂದಾಯದ್ರಲ್ಲಿದ್ದಾರೆ.
ಕಂದಾಯ ಇಲಾಖೆ ಅವರು RI department, ಇದ್ರು. ಅವರು ತಹಶೀಲ್ದಾರ್ ಬಂದು ಅಂತ ಹೋದ್ರು. ಯಾರು ಇವರು BD ಅವರು ಇಲ್ಲಿ ಸುಮಾರು ಇದ್ರು, ಇಲ್ಲಿ ತುಂಬಾ ಇದ್ರು.
ಅಲ್ಲ, ಹಾಸ್ಪಿಟ್ಲ್ ಆದ್ರೆ ಹೇಳ್ರಿ.
ಅಲ್ಲಲ್ಲ, ಇದ್ರು ಇದ್ರು. ಆಮೇಲೆ ಅಲ್ಲ, ಡಾಕ್ಟರ್ ಅದಷ್ಟೇ, ಡಾಕ್ಟರ್ ನೋಟಿಸ್ ಆಗ್ತಾ ಇದೆ ಸರ್.
ಹಾಸ್ಪಿಟ್ಲ್ ಡಾಕ್ಟ್ರ್ ಬರಬೇಕು, ಯಾರು ಕರ್ಸಿ. ಹಾಂ.
ಡಾಕ್ಟರ್ಗಳಿಗೆ ಯಾಕಂದ್ರೆ ಹೋದ್ ಸರಿ ಕೆಡಿಪಿ ಸಭೆಗೆ ಬಂದಿಲ್ಲ, ಈ ಸಲ ಅವರೆಲ್ಲ ತಪ್ಪು ತಿಳ್ಕೊಂಡಿದ್ದಾರೆ.
ಹಾಂ.
ಒಂದು ರಕ್ಷಾ ಸಮಿತಿ ಕರೆಯಕ್ಕೆ ಅವರಿಗೆ ಆಗ್ತಾ ಇಲ್ಲ. ಹಾಸ್ಪಿಟಲ್ ತುಂಬಾ ಬಂದಿದೆ. ಇಡೀ ಮನುಷ್ಯನಿಗೆ ಏನ್ ಬೇಕು ಆರೋಗ್ಯನೇ. ಆರೋಗ್ಯಕ್ಕೆ ವ್ಯವಸ್ಥೆನೇ ಸರಿ ಇಲ್ಲ ನಿಮ್ಮ ಹತ್ರ ಅಂತ ಅನ್ಕೊಂಡಿದ್ದೀನಿ ನಾನು. ನೀವು ಅವ್ರಿಗೆ ತಿಳಿಸ್ಬೇಕು ಈಶ್ವರ್ ಅವರೇ. ಆ ರಕ್ಷಾ ಸಮಿತಿ ಮೀಟಿಂಗ್ ಕರೆದು ಎಷ್ಟು ದುಡ್ಡಿದೆ, ಯಾಕೆ ಖರ್ಚು ಮಾಡ್ತೀರಿ, ಏನ್ ಮಾಡ್ತೀರಿ, ಪಂಚಾಯತಿ ತಿಳಿಸಲ್ಲ. 86 ಲಕ್ಷ ಬಂದಿದೆ, ಯಾರು ಬಂದಿದೆ? ಜಿಲ್ಲಾ ಪಂಚಾಯತ್ ಬಂದಿದ್ದು ದುಡ್ಡು MLA ಅವರು ಅದನ್ನ ಹಾಕ್ಸಿದ್ದಾರೆ. ಅದನ್ನ ಹೇಳ್ಬೇಕು ತಾನೆ ಯಾರಿಗಾದ್ರು? ಜಿಲ್ಲಾ ಪಂಚಾಯತ್ ಬಂದ ದುಡ್ಡ ಯಾರು ಬಂದ್ರು ತಿಳಿಸ್ಬೇಕು ತಾನೆ ಇವರು? ಅಡ್ಮಿನಿಸ್ಟ್ರೇಷನ್ ತಿಳಿಸ್ಬೇಕು. ಯಾಕಾಗಬೇಕು? ಆಗಿಲ್ಲ ಅಂದ್ರೆ ಸುಮ್ಮನೆ ಬಿಟ್ಟು ಹೋಗ್ಬೇಕು, ಬೇರೆ ಇರ್ತಾರೆ. ಚಿನ್ನು ಸೂಜಿ ಅಂತ ಕಣ್ಣೆ ಇಟ್ಕೊಳೋರು ನಾವಲ್ಲ, ಅದು ನೋವಾಗೋದು ನಮ್ಮ ಕಣ್ಣೆ. ಇದ್ರ ಗಮನ ನೀವು ತಪ್ಪು ತಿಳ್ಕೊಂಡಿರಿ ನೀವು. ನಾನು ಹೇಳ್ತಲ್ಲ, RDP ಅನ್ನೋದು ಎಲ್ಲಾ ವಿಚಾರದ ಸಪೋರ್ಟಿಗೆ ಹೋಗ್ತಾರೆ. ನಿಮ್ಗೆಲ್ಲ ಪ್ರಥಮ ಧನ್ಯವಾದ ಹೇಳ್ತೀನಿ ಎಲ್ಲ ಮೆಂಬರ್ಗಳು. ಹಾಗೆ ಈಗ ಯಾರು ಬಂದಿಲ್ಲ ನೋಟಿಸ್ ಮಾಡ್ಬೇಕಂತ ಹೆದ್ದಾರಿ ಪ್ರಾಧಿಕಾರ ನೋಟಿಸ್ ಮಾಡಿದ್ವಿ, ಅವರು ಬಂದಿಲ್ಲ. RS ಕುಡಿಯುವ ನೀರಿನ ನೈರ್ಮಲ್ಯ ಇಲಾಖೆ ಬಂದಿಲ್ಲ, ಮತ್ತೆ ಅವರು ಬಂದಿಲ್ಲ, PWD ಅವರು ಬಂದಿಲ್ಲ, ಸಮಾಜ ಕಲ್ಯಾಣ ಇಲಾಖೆ ಬಂದು ಖುದ್ದಾಗಿ ಎರಡು ಸಲ ಫೋನ್ ಮಾಡಿದೆ, ಇಲ್ಲ ನಮ್ಮ ಜೆ ಹೋಗಿ ಅಂದ್ರು. ತುಂಬಾ ಸಮಸ್ಯೆ ಇದೆ ಬೆಸ್ಕಾಂ ಇಂದು. ನಮ್ಮ ಮೆಂಬರ್ ಮಾತಾಡೋದು ಎರಡು ಮೂರು ಸತಿ ನಾನು ಮಾಡಿದೆ, ಅವ್ರು ಬಂದಿಲ್ಲ.
ಅಲ್ಲಿ ಮಾತಾಡ್ಬೇಕಿತ್ತು, ಅವ್ರು ಬಂದಿಲ್ಲ.
ಇದು ಖಂಡಿತ ನಾವು ಇದು ಗಮನ ತಗೊಂಡ್ವಿ. ಸಹಕಾರ ಇಲಾಖೆ, ಆಮೇಲೆ DCC bank ಅವರು ಬಂದಿದ್ರು, ಅವ್ರು ವಾಪಸ್ ಹೋಗ್ಬಿಟ್ಟಿದ್ರು ಮ್ಯಾನೇಜರ್. ಆ ಇಲಾಖೆಗೂ ನಾವು ಲೆಟರ್ ಮಾಡ್ತೀವಿ. ಮತ್ತು ಗ್ರಾಮೀಣ ಕೈಗಾರಿಕಾ ಇಲಾಖೆ, ಇಷ್ಟು ಡಿಪಾರ್ಟ್ಮೆಂಟ್ ಬಂದಿಲ್ಲ. ಇವಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಲೆಟರ್ ಮಾಡ್ತೀವಿ. ಆಮೇಲೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆಯಲ್ಲಿ ನಾನು ರಿಕ್ವೆಸ್ಟ್ ಅನ್ಕೊಳ್ಳಿ, ಇಲ್ಲ ಆರ್ಗ್ಯೂನು ಅನ್ಕೊಳ್ಳಿ, ದಯವಿಟ್ಟು ನಿಮ್ ಕಾರ್ಯಕ್ರಮ ಮಾಡಿ, ನಿಮ್ ಜೊತೆಗೆ ಸಪೋರ್ಟ್ ಇದೆ. ಜನಗಳಿಗೆ ವಿಚಾರ ತಿಳಿಬೇಕು, ನಮಗಲ್ಲ. ನಮಗೆ ತಿಳಿಯೋದು ಯಾವಾಗಲೂ ತಿಳಿದ್ರೆ ಹೇಳ್ತೀವಿ. ನಾವೇನೋ ಏ ನಾವು ಮೆಂಬರ್ ಇದೀವಿ ಅಂತ ಹೇಳ್ಕೊಂಡು ನಾವೇನೋ ಫೋನ್ ಮಾಡ್ಕೊಂತೀವಿ. ಅದಲ್ಲ ಸರ್, ನೀವು ಬಸ್ ಸ್ಟ್ಯಾಂಡ್ ಕಾರ್ಯಕ್ರಮ ಮಾಡಿ, ಮೈಕ್ ಸೆಟ್ ನಮ್ದು ಅಂತ ನಾನು ಹೇಳಿದ್ದೆ ಅವಾಗಲೇ. ಮೈಕ್ ಸೆಟ್ ನಾನು ಕೊಡ್ತೀವಿ, ಸ್ಟೇಜ್ ಎಲ್ಲ ವ್ಯವಸ್ಥೆ ಇರುತ್ತೆ, ಮಾತಾಡಿ, ಜನಕ್ಕೆ ತಿಳಿಸಿ. ಜನಕ್ಕೆ ಅವೇರ್ನೆಸ್ ಮೂಡಿದಷ್ಟು ಜನ ತುಂಬಾ ಸೇರ್ಕೊಂತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಕೃಷಿ ಬಾಳೆ.
ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಂಗಡಿ ಮಳಿಗೆಗಳ ಒಳ ಒಪ್ಪಂದದ ಬಗ್ಗೆ ವಿಶೇಷವಾಗಿ ಕೋರ್ಟಿನಲ್ಲಿರುವ ಬಗ್ಗೆ ಮಾತನಾಡಿದ್ದು ಹೀಗೆ.
ಕೋರ್ಟ್ ಹೋಗುತ್ತೆ. ನಮಗೆಲ್ಲ ದೇವ್ರೇನಂದ್ರೆ ಕೋರ್ಟೆ, ಕೋರ್ಟೇ ಸುಪ್ರೀಮು. ಈಗಾಗಲೇ ಹೈಕೋರ್ಟ್ ಅಲ್ಲಿ ಆ ಕೇಸ್ ನಡೀತಾ ಇದೆ. ಅದು ತೀರ್ಮಾನಕ್ಕೆ ಬಂದ ತಕ್ಷಣ ನಮ್ ಕೈಗೆ ಬರೋದಿಲ್ಲ ಅದು. ಅದಾಗೆ ಜಿಲ್ಲಾ ಪಂಚಾಯತ್ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ, CS ಅವ್ರ ಮೇಲೆ ಕ್ರಮ ಆಗುತ್ತೆ. ಅದು ಈಗಾಗಲೇ ಕೋರ್ಟ್ ಅಲ್ಲಿ ಇದೆ. ಪಂಚಾಯತಿ ಡಿಪಾರ್ಟ್ಮೆಂಟ್ ಇಷ್ಟೊತ್ತಿಗೆ ನಾವು ವಸೂಲಿ ಮಾಡ್ತೀವಿ. ಬಾಡಿಗೆ ಬಾಡಿಗೆ ಬರ್ತಾ ಇದೆ ನಮಗೆ. ನಮ್ಗೆ ಎಷ್ಟು ಬರ್ಬೇಕು, ಮಾಮೂಲಿ ಬಾಡಿಗೆ ಬರ್ತಿದೆ. ಅದು ಕೋರ್ಟ್ ವ್ಯವಸ್ಥೆ ಇದೆ. ಕೋರ್ಟ್ ನಾವು ಯಾವಾಗಲೂ ಗೌರವ ಕೊಡಬೇಕು, ಪ್ರತಿಯೊಬ್ಬರು ಗೌರವ ಕೊಡಬೇಕು. ಹಾಗಾಗಿ ಅದರಲ್ಲಿದೆ ಅದು.
ಗಾಂಜಾದ ಬಗ್ಗೆ ಅರಣ್ಯ ಇಲಾಖೆಯವರಿಂದ ನೀಡಿದ ಮಾಹಿತಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಪೊಲೀಸ್ PSI ಸರಿಗೆ ಒಂದು ಹೇಳೋದು ಮಾತಂದ್ರೆ, ಈ ಪಂಚಾಯತಿ ಅಲ್ಲ, ಅಚ್ಚಾಪುರ ಪಂಚಾಯತಿ ಇವತ್ತು ಸಿಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಯಾರು ಸ್ವಲ್ಪ ಅನ್ಕೊಳ್ಳಿ. ಕೊಲ್ಲಿಬಸ್ಲು ಡ್ಯಾಮ್ ಹತ್ರ, ಕೊಲ್ಲಿಬಸ್ಲು ಡ್ಯಾಮ್ ಗಿಳಾಲ್ಗುಂಡಿ ಹತ್ರ. ಸೊ ನಾವು ಪೆಟ್ರೋಲಿಂಗ್ ಮಾಡ್ತಾ ಇರ್ತೀವಿ. ನಾವು ಏರಿಯಾ ತುಂಬಾ ದೊಡ್ಡಕ್ಕಿರೋದ್ರಿಂದ ನಾವು ಟೀ ಕಡೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಾಗ ಇಲ್ಲಿ ಹೋಗೋಕ್ಕಾಗೋದಿಲ್ಲ. ಅಲ್ಲಿ ಸ್ವಲ್ಪ ಪಾರ್ಟಿ ಮಾಡೋದು, ಈ ಥರ ಎಣ್ಣೆ ಹೊಡಿಯೋದು, ಗಾಂಜಾನು ಸೇವಿಸ್ತಾರೆ ಅಂತ ಮಾತು ಬರ್ತದೆ. ಆದರೆ ನಾವು ನೋಡಿಲ್ಲ ಇಲ್ಲಿವರೆಗೂ. ಅದೇ ಪಾರ್ಟಿ ಮಾಡೋರಿಗೆ ಸುಮಾರು ಜನ ಸಿಕ್ಕಿದ್ದಾರೆ, ನಾವು ಬೈಕ್ ಕಳ್ಸಿದೀವಿ. ಆಲ್ಮೋಸ್ಟ್ ಅದೇ ಊರವರಾಗಿರ್ತಾರೆ. ನಾವು ಜಾಸ್ತಿ ಬೇರೆ ಕಾಡೊಳಗೆ ಹೋಗಿದೀವ ಸರ್, ನಾವೇ ನಿಮ್ಮ ಮರ ಮುಟ್ಟಿದೀವ ಅಂತ ಈ ಥರ ಮಾತುಗಳು ಬರ್ತವೆ ಸರ್.
ಇವಾಗ
ಅಲ್ಲ, ಅದು ಸಿಕ್ಕಿಲ್ಲ ಸರ್, ಅದೇ ಹೇಳ್ತಾ ಇರೋದು. ಅವೆಲ್ಲ ಸಿಕ್ಕಿಲ್ಲ. ಅಲ್ಲ ಅಲ್ಲ ಅಲ್ಲ, ಅದು ಸಿಕ್ಕಿಲ್ಲ. ಪಾರ್ಟಿ ಗೀಟಿ ಮಾಡ್ಬೇಕಾರೆ ಈಗ ಹೊರಗಡೆಯಿಂದ ಸ್ವಲ್ಪ ಹುಡುಗರು ಈ ತರ ಕಪಲ್ಸ್ ಎಲ್ಲ ಬರೋದು ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದ್ರೆ ಮೊನ್ನೆ ಸ್ವಲ್ಪ ಕ್ಲೀನ್ ಮಾಡ್ಸಿದ್ದೆ ಅಲ್ಲ ನಾನು. ಸೊ ಅದರಿಂದ ಅದೇನೋ ಸ್ವಲ್ಪ ಹಿಂಗ್ ಮಳೆ ಬಂದಿದೆ, ಸ್ವಲ್ಪ ಲೊಕೇಶನ್ ಚೆನ್ನಾಗಿದೆ ಅಂತ ಬರ್ತಾ ಇದ್ದಾರೆ.
ಈಗ ಬೇಸಿಗೆನಲ್ಲೆಲ್ಲಾರು ಕಿಡಿ ಗಿಡಿ ಬಿದ್ದರೆ ಬೆಂಕಿ ಗಿಂಕಿ
ಅಲ್ಲಿ ನೀರಲ್ಲಿ ಬಿದ್ದು ಸಾಯುವಂತ ಸಂಭವನೆ ಇರ್ತದೆ. ಆಮೇಲೆ ಬೇಸಿಗೆ ಟೈಮಲ್ಲಿ ನಾವು ಇರ್ತೀವಿ ಬೆಂಕಿ ಬೀಳ್ಬಾರ್ದು ಅಂತ. ಪೊಲೀಸರು ಸ್ವಲ್ಪ ಸಪೋರ್ಟ್.
ಪೊಲೀಸ್ ಇಲಾಖೆಯಿಂದ PSI Yuvraj ಕಂಬಳಿಯವರು ಸಭೆಯಲ್ಲಿ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದ್ದರು.
ಹೌದು, ಅದಕ್ಕೋಸ್ಕರ ನಾನು ನಮ್ಮ ನನಗೇನಾಗ್ಬಿಟ್ಟಿದ್ದು ಸಮಸ್ಯೆ, ಈ ಗಾಂಜಾ ಟೆಸ್ಟಿಗೆ ಕರ್ಕೊಂಬಂದರೆ ನಾನು ಸಾಗರ ಕರ್ಕೊಂಡು ಹೋಗ್ಬೇಕಾಯ್ತು. ಇಲ್ಲಿ ನಮ್ಮಲ್ಲಿ ಕಿಟ್ಟಿದ್ದಿಲ್ಲ. ಸುಮಾರು 2 ತಿಂಗಳಾಯಿತು ಕಿಟ್ಟಿದ್ದಿಲ್ಲ.
ಇಲ್ಲೇ ಇದೆಯಾ?
ಆಮೇಲೆ ನಮ್ಮ ಗಾಂಧಿ ಡಾಕ್ಟರ್ ಮಾತಾಡ್ಕೊಂಡು ಈ ಕಿಟ್ ಬಂದಿದ್ದಾವೆ, ಸುಮಾರು ಕಿಟ್ ತರಿಸಿದ್ದೀವಿ. ಮತ್ತು ನಾನು ಗಣಪುರದಲ್ಲಿ ವಿಶೇಷವಾಗಿ ಕಾರ್ಯಾಚರಣೆ ಮಾಡಿ ಸುಮಾರು ನಮ್ಮ ಗಿಳಲ್ಗುಂಡಿ, ಲಕ್ಕೋಳಿ, ಇಕ್ಕೋಳಿ ಎಲ್ಲ ಸುಮಾರು ಒಂದು 10 ಜನ ಟೆಸ್ಟ್ ಮಾಡಿಸಿದ್ದೆ. ಅವಾಗಿಂದ ಸ್ವಲ್ಪ ಅವರಿಗೆ ಅವೇರ್ ಬಂದಿದೆ, ಇದು ಮಾಡಬಾರ್ದು ಅಂತೇಳಿ. ಇನ್ನು ಮುಂದೆ ಶುರು ಮಾಡ್ತೀವಿ. ಗಣಪತಿ ಹಬ್ಬದ ಇರೋದ್ರಿಂದ ಸ್ವಲ್ಪ ಬಿಜಿ ಆಗಿತ್ತು. ಇನ್ಮೇಲಿಂದ ಖಂಡಿತ ಯಾರೇ ಇರಲಿ ಗಾಂಜಾದಲ್ಲಿ ಮಾತ್ರ ನಾವು
ಏನಾಗಿದೆ ಗೊತ್ತಾ ಸರ್, ಅವ್ರ ಗಾಡಿಲೇ ಕಡ್ಡಿ ಪಡ್ಡಿ ತೂಕ ಮಾಡಿ ಕಾಲೇಜ್ ಹುಡುಗರಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಸ್ವಲ್ಪ ಜನ ಇವಾಗ ಬರ್ತಾರೆ.
ಅಲ್ಲ, ಅದು ಮಾಹಿತಿ ಇದೆ ಕರೆಕ್ಟಾಗಿ. ನಾನು ಅದೊಂದು ಚೈನ್ ಲಿಂಕ್ ಮಾಡ್ಕೊಂಡು ಅದನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕಂದ್ರೆ ಗಾಂಜಾ ಇದೆಯಲ್ಲ, ಬಾಡಿ ಬ್ಯಾಲೆನ್ಸ್ ತಪ್ಪಿಸ್ಬಿಡ್ತದೆ ಅದು. ಮೋಹನ್ ಯಾರು ಅಥವಾ ನಮ್ಮ ಶಂಕರ್ ಯಾರು, ಗಜೇಂದ್ರ ಯಾರು, ನಮ್ಮ ಫಾರೆಸ್ಟ್ ಆಫೀಸರ್ ಯಾರು, ಇವ್ರು ಯಾರು ಅಂತ ಗೊತ್ತಾಗಲ್ಲ. ಅಕ್ಕ ಯಾರು, ತಂಗಿ ಯಾರು, ಅದು ಅಷ್ಟು ಬ್ಯಾಲೆನ್ಸ್ ತಪ್ಪಿಸ್ಬಿಡ್ತದೆ ಅದು. ಅದಕ್ಕೋಸ್ಕರ ಇವತ್ತು ನಮ್ಮ ಗೌರ್ಮೆಂಟಿಂದ ಒಂದು ಕಮಿಟಿ ಮಾಡಿದ್ದಾರೆ.
ಹೋಮ್ ಮಿನಿಸ್ಟರ್ ನಮ್ಮ ಪರಮೇಶ್ವರ್ ಸರ್ ಇದಾರಲ್ಲ, ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಏಳು ಜನ ಮೆಂಬರ್ ಏನು ಮಿನಿಸ್ಟರ್ ಅಥವಾ MLAಗಳಾಗಿರ್ಬೋದು, ಅವ್ರ ನೇತೃತ್ವದ ಒಂದು ಡ್ರಗ್ಸ್ ಕಮಿಟಿ ಮಾಡಿದ್ದಾರೆ. ಅದರ ಕಮಿಟಿ ಪ್ರಯುಕ್ತ ಅಲ್ಲಿಂದ ಏನು ಸರ್ಕ್ಯುಲರ್ ಬರುತ್ತೆ, ಅದೇ ರೀತಿಯಾಗಿ ನಾವು ಮುಂದಿನ ಕಾರ್ಯಕ್ರಮಗಳನ್ನು, ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಅದನ್ನು ಖಂಡಿತ 100% ನಾವು ಅದಕ್ಕೆ ಸಹಿಸಲ್ಲ. ಇನ್ನು ಏನೇ ಮಾಡಿದ್ರೆ ಸಹಿಸ್ಬೋದು, ಡ್ರಗ್ಸ್ ವಿಚಾರ ಮಾತ್ರ ನಾವು ಸಹಿಸೋಕ್ಕಾಗಲ್ಲ. ಹಂಗಂತೇಳಿ ಏನೇ ಮಾಡಿದ್ರೆ ಅಂದ್ರೆ ಏನೇ ಅಲ್ಲ, ಕಾಮನ್ ಸಣ್ಣ ಮಾಡಬಾರ್ದು. ನೀವು ಜನ, ಸಾಮಾನ್ಯ ಜನ ಕ್ಷಮಿಸುವಂತ ತಪ್ಪು ಮಾಡಿದ್ರೆ ನಾವು ಬಿಡ್ಬೋದು, ಯಾರು ಕ್ಷಮಿಸುವಂತ ತಪ್ಪು ಮಾಡಿದ್ರೆ ನಾವು ಬಿಡೋಕ್ಕಾಗಲ್ಲ. ಅದನ್ನು ನಾನು ಖಂಡಿತ ಮಾಡೇ ಮಾಡ್ತೀನಿ. ಮತ್ತೆ ನಾನು ದಯವಿಟ್ಟು ಇಲ್ಲೇ ಒಂದು ಏನು 16 ವರ್ಷದ 18 ವರ್ಷ ಒಳಗಿರ್ತಕ್ಕಂಥ ಬೈಕ್ ಚಾಲಕರು ಏನು ಹೇಳ, 4 ತಿಂಗಳಾಯ್ತು ಎಲ್ಲ ಸ್ಕೂಲಿಗೆ ಆಲ್ಮೋಸ್ಟ್ ಆಲ್ ವಿಸಿಟ್ ಮಾಡಿ ಬಂದಿದ್ದೀನಿ. KPSC ಅಂತ ಹೆಸರು ಹೋಗಿದ್ರೆ ನನಗೆ ನೆನಪಿಲ್ಲ. ನಮ್ಮ ಸ್ಕೂಲಿಗೆ ಸುಮಾರು ಸ್ಟ್ರೆಂತ್ ಇರೋದ್ರಿಂದ ಅಲ್ಲಿ ಎಲ್ಲ ಸ್ಕೂಲ್ ಮಕ್ಕಳಿಗೆ ಹೋಗಿದ್ದೀನಿ, ಎಲ್ಲ ಹೇಳಿದ್ದೀನಿ.
ಸಭೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ರೂಪಲತಾ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜನಾಯ್ಕ್ ಹಾಗೂ ಗ್ರಾಮ ಪಂಚಾಯಿತಿಯ ಚುನಾಯಿತ ಸದಸ್ಯರು, ಸಂಘ ಸಂಸ್ಥೆಗಳ ಸದಸ್ಯರು ಹಾಜರಿದ್ದರು.